ನಮಸ್ಕಾರ ಸ್ನೇಹಿತರೆ, ಪುಸ್ತಕಗಳ ಲೋಕದಲ್ಲಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಆದರ್ಶ ಮಹಿಳೆಯರ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಒಂದನೇದಾಗಿ, ಇಂದಿನ ಜಗತ್ತಿನಲ್ಲಿ ಪ್ರತಿ ಮಹಿಳೆಯರು ಮುಂದೆ ಬರಲು ಇಚ್ಛಿಸುತ್ತಾರೆ. ಪ್ರತಿಯೊಬ್ಬರೂ ತಮ್ಮನ್ನು ಗುರುತಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ತಮ್ಮ ಜೀವನದಲ್ಲಿ ದೊಡ್ಡ ಸಾಧನೆ ಮಾಡಲು ಬಯಸುತ್ತಾರೆ. ನೀವು ಯೋಚಿಸಿದ್ದೀರಾ, ಕೇವಲ ಸ್ವಲ್ಪ ಮಹಿಳೆಯರು ಮಾತ್ರ ಬೇರೆಯವರಿಗಿಂತ ವಿಭಿನ್ನವಾಗಿ ಕಾಣಿಸುತ್ತಾರೆ. ಅವರು ನಡೆದಾಡುವ ರೀತಿ, ಮಾತನಾಡುವ ಶೈಲಿ, ಇರುವ ಶಿಸ್ತು ಎಲ್ಲವೂ ಆತ್ಮವಿಶ್ವಾಸದಿಂದ ತುಂಬಿರುತ್ತದೆ. ಈ ಮಹಿಳೆಯರು ಏನೂ ಚಮತ್ಕಾರ ಮಾಡುವುದಿಲ್ಲ ಮತ್ತು ಗುಪ್ತ ಶಕ್ತಿ ಕೂಡ ಇರುವುದಿಲ್ಲ. ಅವರಲ್ಲಿ ಈ ರೂಢಿಗಳು ಇರುತ್ತವೆ. ಅವರನ್ನು ಸಾವಿರ ಜನರಲ್ಲೂ ಕೂಡ ಗುರುತಿಸಬಹುದು. ವಿಭಿನ್ನವಾಗಿ ಕಾಣಿಸುತ್ತಾರೆ. ಜಯವಿರಲಿ ಅಥವಾ ಹೊಸ ಪ್ರಾರಂಭವಿರಲಿ, ಅವರು ಆತ್ಮವಿಶ್ವಾಸದಿಂದ ಇರುತ್ತಾರೆ. ಪ್ರತಿಯೊಬ್ಬರಿಗೂ ಅವರದೇ ಆದ ವಿಶೇಷತೆ ಇರುತ್ತದೆ. ಇವರು ಅರಿತುಕೊಂಡು ಪ್ರತಿ ಹೆಜ್ಜೆ ಇಡುತ್ತಾರೆ. ಅವರಲ್ಲಿ ಒಂದು ವಿಶೇಷ ದೃಷ್ಟಿ ಇರುತ್ತದೆ. ಅವರಿಗೆ ಏನು ಬೇಕು, ಎಲ್ಲಿಯವರೆಗೆ ನಡೆಯಬೇಕು. ಪ್ರಯತ್ನಶೀಲ ಮಹಿಳೆಯ ಗುರುತು ಇದಾಗಿರುತ್ತದೆ. ಅವರು ಸಮಯ ಮತ್ತು ಶಕ್ತಿ ಹಾಳು ಮಾಡಿಕೊಳ್ಳುವುದಿಲ್ಲ. ಅವರು ಬೇರೆಯವರನ್ನು ಖುಷಿ ಇಡಲು ಪ್ರಯತ್ನಿಸುವುದಿಲ್ಲ. ಬದಲಾಗಿ ತಮ್ಮನ್ನು ತಾವು ಅತ್ಯುತ್ತಮವಾಗಿರಲು ಯೋಚಿಸುತ್ತಾರೆ. ಎಲ್ಲದಕ್ಕಿಂತ ಮುಖ್ಯ ಮಾತು, ಅವರು ತೋರಿಸಿಕೊಳ್ಳಲು ಇಷ್ಟಪಡುವುದಿಲ್ಲ, ಆದರೆ ಒಳಗಿನಿಂದ ಗಟ್ಟಿಯಾಗಿರುತ್ತಾರೆ. ಈ ಮಹಿಳೆಯರ ಗೋಚರವಾಗದ ರೂಢಿಗಳನ್ನು ಮಾತನಾಡೋಣ. ಈ ರೂಢಿಗಳು ಪುಸ್ತಕದಿಂದ ಕಲಿತದ್ದಲ್ಲ, ಜೀವನದ ಅನುಭವಗಳಿಂದ ಕಲಿತಿರುವುದು. ಈ ರೂಢಿ ಚಿಕ್ಕದೆನಿಸಬಹುದು, ಆದರೆ ಇದರಲ್ಲೇ ನಿಜವಾದ ಶಕ್ತಿ ಇದೆ. ನೀವು ಕೂಡ ಈ ತರಹದ ಮಹಿಳೆಯಾಗಲು ಬಯಸಿದರೆ ನಿರ್ಣಯದ ಮೊದಲು ಒಂದು ಸಾರಿ ಖುದ್ದಾಗಿ ಮಾತನಾಡುತ್ತಾರೆ. ಯಾವುದೇ ಭಯವಿಲ್ಲದೆ, ಯಾವುದೇ ತೋರಿಕೆ ಇಲ್ಲದೆ, ಯಾವುದೇ ಸುಳ್ಳುಗಳಿಲ್ಲದೆ. ಏನಾದರೂ ತಪ್ಪುಗಳಾದರೂ ಕೂಡ ತಪ್ಪು ಹುಡುಕುವುದರ ಬದಲು ಸುಧಾರಿಸಲು ಪ್ರಯತ್ನಿಸುತ್ತಾರೆ. ಇವತ್ತಿನ ಜಗತ್ತಿನಲ್ಲಿ ಎಲ್ಲ ಕಡೆಗೂ ಜ್ಞಾನಭಂಗಗೊಳಿಸುವ ವಸ್ತುಗಳೇ ಇವೆ. ಅವುಗಳ ಜೊತೆ ಹೊಂದಿಕೊಂಡು ಇರುವುದು ಸರಳ ಮಾತಲ್ಲ. ಯಾವ ಮಹಿಳೆ ಒಳ್ಳೆಯ ರೂಢಿಗಳನ್ನು ರೂಢಿಸಿಕೊಳ್ಳುತ್ತಾರೋ ಅವರೇ ಜಯ ಸಾಧಿಸುತ್ತಾರೆ. ಏಕೆಂದರೆ ಅವರು ದಿನದಿನಕ್ಕೆ ಸ್ವಲ್ಪ ಸ್ವಲ್ಪವಾಗಿ ಸುಧಾರಿಸಿಕೊಳ್ಳಲು ಇಚ್ಛಿಸುತ್ತಾರೆ. ಎರಡನೆಯದಾಗಿ, ಅವರು ಸಮಯವನ್ನು ಬಹಳ ಬೆಲೆ ಬಾಳುವ ವಸ್ತು ಎಂದುಕೊಳ್ಳುತ್ತಾರೆ. ಸಮಯವೇ ಅವರ ಶಕ್ತಿಯಾಗಿದೆ. ಇದನ್ನು ಅವರು ಯಾವಾಗಲೂ ಹಗುರವಾಗಿ ತೆಗೆದುಕೊಳ್ಳುವುದಿಲ್ಲ. ಏಕೆಂದರೆ ಸಮಯ ಕೈಯಿಂದ ಜಾರಿ ಹೋದರೆ ಮತ್ತೆ ಬರುವುದಿಲ್ಲ. ಅವರು ಎಲ್ಲದಕ್ಕಿಂತ ಮೊದಲು ನನಗೆ ಈ ಕೆಲಸ ಅವಶ್ಯವಾಗಿದೆ ಇಲ್ಲವೋ ಎಂದು ಯೋಚಿಸುತ್ತಾರೆ. ಇಲ್ಲವೆಂದಾದರೆ ಅವರು ಕೈ ಬಿಡುತ್ತಾರೆ. ಅವರಿಗೆ ಬೇರೆಯವರಿಗಾಗಿ ತಮ್ಮ ಸಮಯವನ್ನು ಹಾಳು ಮಾಡಿಕೊಳ್ಳುವುದು ಬರುವುದಿಲ್ಲ.
ಅವರಿಗೆ ಗೊತ್ತಿದೆ, ಪ್ರತಿ ಹೌದು ಎನ್ನುವುದರ ಜೊತೆಗೆ ಸ್ವಲ್ಪ ಸ್ವಲ್ಪ ಸಮಯ ಕಾಲಹರಣವಾಗುತ್ತದೆ. ಈ ಸಮಯ ಅವರ ಗುರಿಯಿಂದ ದೂರ ಮಾಡಬಹುದು. ಅವರು ಪ್ರತಿದಿನದ ವೇಳಾಪಟ್ಟಿ ನಿರ್ಮಿಸುತ್ತಾರೆ ಮತ್ತು ಖಾಲಿ ಮಾತುಗಳಾಡುವುದು ಹಾಗೂ ಅವಶ್ಯವಿಲ್ಲದಿರುವುದು ಬೇಡ, ಮೊಬೈಲ್ನಲ್ಲಿರುವುದು ಈ ವಸ್ತುಗಳಲ್ಲಿ ಸಮಯ ಕಳೆಯುವುದಿಲ್ಲ. ಒಬ್ಬ ತಿಳುವಳಿಕೆ ಇರುವ ಗೃಹಿಣಿ ತನ್ನ ಖಾಲಿ ಸಮಯವನ್ನು ಉಳಿಸುತ್ತಾಳೆ ಮತ್ತು ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳುತ್ತಾಳೆ. ಇಂದು ನಾವು ಸಮಯದ ರಕ್ಷಣೆ ಮಾಡದಿದ್ದರೆ ನಮ್ಮ ಕನಸು ಕನಸಾಗಿಯೇ ಉಳಿಯುತ್ತದೆ. ನೀವು ಕೂಡ ಯೋಚಿಸಿ, ಎಲ್ಲಿ ನಿಮ್ಮ ಸಮಯ ವ್ಯರ್ಥವಾಗುತ್ತಿದೆ, ಆ ಸಮಯವನ್ನು ನಿಮ್ಮ ಏಳಿಗೆಗಾಗಿ ಉಪಯೋಗಿಸಿಕೊಳ್ಳಬಹುದು. ಮೂರನೇದಾಗಿ, ಜಯ ಎನ್ನುವುದು ಮಹಿಳೆಯ ಶಕ್ತಿಯಾಗಿದೆ. ಅವರಿಗೆ ಇಲ್ಲ ಎಂದು ಹೇಳುವುದರಲ್ಲಿ ಭಯವಿಲ್ಲ. ಅವರು ಬೇಡಗಳನ್ನು ಅಸಫಲತೆ ಎಂದುಕೊಳ್ಳುವುದಿಲ್ಲ. ಜಗತ್ತಿನಲ್ಲಿ ಎಲ್ಲರನ್ನೂ ಖುಷಿಪಡಿಸಬಹುದು ಸಾಧ್ಯವಾಗುವುದಿಲ್ಲದ ಮಾತು. ಆದ್ದರಿಂದ ಇವುಗಳನ್ನು ಹೃದಯದಿಂದ ತೆಗೆದುಕೊಳ್ಳುವುದರ ಬದಲು ಯೋಚನೆಯಿಂದ ತೆಗೆದುಕೊಳ್ಳಬೇಕು. ಇದರಿಂದ ಏನು ಕಲಿಯಲು ಸಿಕ್ಕಿದೆ? ಶಾಲೆಯಲ್ಲಿ, ಆಫೀಸ್ನಲ್ಲಿ, ಎಲ್ಲ ಕ್ಷೇತ್ರಗಳಲ್ಲಿ ಇರುವ ಮಹಿಳೆಯರನ್ನು ಕೂಡ ದೂಷಿಸುತ್ತಾರೆ. ಇಲ್ಲಿ ಅವರು ಸೋಲನ್ನು ಒಪ್ಪಿಕೊಳ್ಳುವುದರ ಬದಲು ತಮ್ಮಷ್ಟಕ್ಕೆ ತಾವೇ ಅತ್ಯುತ್ತಮರಾಗುತ್ತಾರೆ. ಪ್ರತಿ ಸಾರಿ ಎಲ್ಲ ಬಾಗಿಲುಗಳು ಬಂದಾದರೆ ಎಲ್ಲೋ ಒಂದು ಕಿಟಕಿ ತೆರೆದಿರುತ್ತದೆ. ಅವರ ಈ ಯೋಚನೆ ಅವರನ್ನು ಎಲ್ಲಕ್ಕಿಂತ ವಿಭಿನ್ನವಾಗಿ ಕಾಣುತ್ತದೆ. ಒಂದೇ ಸಾರಿ ಜನರು ಸೋಲನ್ನು ಒಪ್ಪಿಕೊಳ್ಳುತ್ತಾರೆ. ಅವಳು ಅಲ್ಲಿಂದಲೇ ಪ್ರಾರಂಭಿಸುತ್ತಾಳೆ, ಕುಗ್ಗುವುದಿಲ್ಲ, ಎದ್ದು ನಿಲ್ಲುತ್ತಾಳೆ. ಇದೇ ರೂಢಿ ಅವಳನ್ನು ನಿಧಾನವಾಗಿ ಉನ್ನತಿಯ ಕಡೆಗೆ ಕರೆದೊಯ್ಯುತ್ತದೆ. ಅವಳು ಜೀವನದ ಎಲ್ಲ ನಿರ್ಧಾರಗಳಿಗೆ ತಯಾರಿರುತ್ತಾಳೆ. ಸಂಬಂಧದಲ್ಲಿ, ಕರಿಯರ್ನಲ್ಲಿ, ಸಮಾಜದಲ್ಲಿ ಅವಳನ್ನು ತಡೆಯಲು ಪ್ರಯತ್ನಗಳು ನಡೆಯುತ್ತಲೇ ಇರುತ್ತವೆ. ಆದರೆ ಅವಳು ನಿಲ್ಲುವುದಿಲ್ಲ. ಪ್ರತಿ ಬೇಡ ಎನ್ನುವುದನ್ನು ನಿಮ್ಮ ಮೆಟ್ಟಿಲಾಗಿಸಿಕೊಳ್ಳಿರಿ. ನಾಲ್ಕನೇದಾಗಿ, ಸುಧಾರಿಸಿದ ಮಹಿಳೆ ಪ್ರತಿ ಸಾರಿ ತನ್ನನ್ನು ತಾನು ಬದಲಿಸಿಕೊಳ್ಳುತ್ತಾಳೆ. ಅವಳು ತಿಳಿದುಕೊಳ್ಳುತ್ತಾಳೆ, ನಾನು ನಿಂತರೆ ಜಗತ್ತು ಮುಂದೆ ಹೋಗುತ್ತದೆ. ಇದರಿಂದ ಅವಳು ಯಾವಾಗಲೂ ತನ್ನ ಆರಾಮದ ಜೀವನದಿಂದ ದೂರವಿರುತ್ತಾಳೆ. ಇಂತಹ ಮಹಿಳೆಯರು ತಮ್ಮಷ್ಟಕ್ಕೆ ತಾವೇ ಕೇಳಿಕೊಳ್ಳುತ್ತಾರೆ, ಈಗ ನನಗೆ ಏನು ಕಲಿಯಬೇಕು? ನಾನು ಅವಳೇನಾ ಒಂದು ವರ್ಷದ ಹಿಂದೆ ಇದ್ದೆ? ಉತ್ತರ ಹೌದು ಎಂದಾದರೆ ಅವಳು ಸುಮ್ಮನೆ ಕುಳಿತುಕೊಳ್ಳುವುದಿಲ್ಲ. ತನ್ನಲ್ಲಿ ಬದಲಾವಣೆಗಳನ್ನು ತರಲು ಪ್ರಯತ್ನಿಸುತ್ತಾಳೆ. ತನ್ನ ಹಳೆಯ ಅನುಭವಗಳಿಂದ ಕಲಿಯುತ್ತಾಳೆ. ತನ್ನ ಅಶಕ್ತಗಳನ್ನು ಗುರುತಿಸಿಕೊಳ್ಳುತ್ತಾಳೆ. ಅವಳಿಗೆ ವಿಶ್ವಾಸ ಮತ್ತು ಡಿಗ್ರಿಗಳ ಮೇಲೆ ವಿಶ್ವಾಸವಿಲ್ಲ.
ಪ್ರತಿದಿನ ಹೊಸದನ್ನು ಕಲಿಯುವುದರಲ್ಲಿ ವಿಶ್ವಾಸವಿದೆ. ಮಾತನಾಡುವುದು, ಕೆಲಸದ ರೂಢಿ, ಯೋಚಿಸುವ ರೀತಿ ಎಲ್ಲದರಲ್ಲೂ ಹೊಂದಿಕೊಳ್ಳುತ್ತಾಳೆ. ಸಾಧಾರಣ ಮಹಿಳೆ ನಾನು ಹೇಗಿರುವೆನೋ ಅದು ಸರಿ ಇದೆ ಎಂದುಕೊಳ್ಳುತ್ತಾರೆ. ಆದರೆ ಆದರ್ಶ ಮಹಿಳೆಯರು ಹಾಗನ್ನುವುದಿಲ್ಲ. ಅವಳು ಸುಧಾರಣೆಗೆ ಅಂತ್ಯವಿಲ್ಲ ಎನ್ನುತ್ತಾಳೆ. ಅವಳು ಕಲಿಕೆಯನ್ನು ಅಸಹ್ಯ ಪಟ್ಟುಕೊಳ್ಳುವುದಿಲ್ಲ. ವಯಸ್ಸು ಏನಾದರೂ ಸರಿ, ಕಲಿಯಬೇಕು. ಈ ಚಿಕ್ಕ ಚಿಕ್ಕ ಹವ್ಯಾಸಗಳು ಒಳಗಿನಿಂದ ಗಟ್ಟಿಗೊಳಿಸುತ್ತವೆ. ಈ ಬೆಳವಣಿಗೆಗೆ ಬೇರೆಯವರು ಹೇಳುವುದರ ಮೂಲಕವಲ್ಲ, ತನ್ನಷ್ಟಕ್ಕೆ ತಾನೇ ಬರಬೇಕು. ಪ್ರತಿದಿನ ಹೊಸದನ್ನು ಕಲಿಯಲು ಒಂದು ಅವಕಾಶವಿದೆ. ಐದನೆಯದಾಗಿ, ಆದರ್ಶ ಮಹಿಳೆಯರು ಬೇರೆಯವರೊಂದಿಗೆ ತಮ್ಮನ್ನು ಹೋಲಿಕೆ ಮಾಡಿಕೊಳ್ಳುವುದಿಲ್ಲ. ಹೋಲಿಕೆ ಮಾಡಿಕೊಳ್ಳುವುದರಿಂದ ಆತ್ಮವಿಶ್ವಾಸ ಕಡಿಮೆ ಆಗುತ್ತದೆ. ಯಾರೋ ನೋಡಲು ಚೆನ್ನಾಗಿರಬಹುದು, ಹೆಚ್ಚು ಸಂಪಾದಿಸುತ್ತಿರಬಹುದು, ಜೀವನ ಚೆನ್ನಾಗಿರಬಹುದು. ಅವಳು ಅದನ್ನು ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಅವಳು ತಿಳಿದಿದ್ದಾಳೆ, ಎಲ್ಲರ ದಾರಿಯೂ ಬೇರೆ ಬೇರೆಯಾಗಿದೆ. ಬೇರೆಯವರ ಜೀವನ ನೋಡಿ ನಮ್ಮನ್ನು ಕನಿಷ್ಠ ಎಂದುಕೊಳ್ಳುವುದು ತಪ್ಪು. ಈಗಿನ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲರೂ ತಮ್ಮ ಒಳ್ಳೆಯ ಘಟನೆಗಳನ್ನು ತೋರಿಸುತ್ತಾರೆ. ದುಬಾರಿ ಬಟ್ಟೆ, ದೊಡ್ಡ ಗಾಡಿಗಳು, ಪ್ರವಾಸದ ಭಾವಚಿತ್ರಗಳು, ನಗುವ ಮುಖ. ಆದರೆ ಪರದೆ ಹಿಂದೆ ಏನಿದೆ, ಇದನ್ನು ಯಾರೂ ನೋಡುವುದಿಲ್ಲ. ಆದರ್ಶ ಮಹಿಳೆಯರು ಇದನ್ನು ಒಪ್ಪುವುದಿಲ್ಲ. ಹೊಳೆಯುವುದೆಲ್ಲ ಚಿನ್ನವಲ್ಲ. ಇವರ ಯೋಚನೆ ಇಂದಿಗಿಂತ ನಾಳೆಗಳು ತುಂಬ ಚೆನ್ನಾಗಿರಬೇಕು. ಹೋಲಿಕೆ ಮಾಡುವುದರಿಂದ ನಮ್ಮನ್ನು ನಾವು ದೂಷಿಸಿಕೊಳ್ಳುವುದು ಅಥವಾ ಬೇರೆಯವರನ್ನು ನೋಡಿ ಅಸಹ್ಯ ಪಟ್ಟುಕೊಳ್ಳುವುದು. ಆದರ್ಶ ಮಹಿಳೆಗೆ ಗೊತ್ತಿರುತ್ತದೆ, ಈ ಯೋಚನೆ ನನ್ನನ್ನು ಎಲ್ಲಿಯವರೆಗೆ ಕೊಂಡೊಯ್ಯುವುದು ಎಂದು. ಆರನೆಯದಾಗಿ, ಇವರು ತಮ್ಮ ಭಾವನೆಗಳನ್ನು ಮುಚ್ಚಿಡುವುದಿಲ್ಲ. ಕಷ್ಟವಿರಲಿ, ಸುಖವಿರಲಿ, ಏಕಾಂಗಿತನವೇ ಇರಲಿ, ಅವಳು ಈ ಭಾವನೆಗಳಿಂದ ದೂರ ಹೋಗುವುದಿಲ್ಲ. ಅವುಗಳನ್ನು ತನ್ನದಾಗಿಸಿಕೊಂಡು ಇದರ ಹಿಂದಿನ ಕಾರಣಗಳನ್ನು ತಿಳಿದುಕೊಳ್ಳುತ್ತಾಳೆ. ಅವಳು ಮನಸ್ಸಿನ ಭಾವನೆಗಳನ್ನು ಹಗುರವಾಗಿ ತೆಗೆದುಕೊಳ್ಳುವುದಿಲ್ಲ. ಅವಳಿಗೆ ಗೊತ್ತು, ಭಾವನೆಗಳನ್ನು ಹತ್ತಿಕ್ಕಿದರೆ ಅದು ಒಳ ಒಳಗೆ ಹಾನಿ ಮಾಡುತ್ತದೆ. ನಮ್ಮ ಸಮಾಜ ಇದನ್ನು ಕಲಿಸುತ್ತದೆ, ಭಾವುಕವಾಗುವುದು ಅಶಕ್ತವಾದ ಹಾಗೆ. ಹೆಚ್ಚು ಯೋಚಿಸಬೇಡಿ, ನಗುನಗುತ್ತಾ ಇರಿ. ಆದರ್ಶ ಮಹಿಳೆಯರು ತೊಂದರೆಯಲ್ಲಿದ್ದರೆ ತಮಗೆ ತಾವೇ ಸಮಯ ಕೊಡುತ್ತಾರೆ. ದಣಿವಾದರೆ ಆರಾಮ ಮಾಡುತ್ತಾರೆ. ಪ್ರತಿಯೊಂದು ಭಾವನೆಗಳಿಗೂ ಒಂದು ಸಮಯವಿರುತ್ತದೆ. ಇವರು ತಮ್ಮ ಮನಸ್ಸು ಮತ್ತು ವಿಚಾರದ ನಡುವೆ ಸಮತೋಲನ ಮಾಡಿ ನಡೆಯುತ್ತಾರೆ. ಎಲ್ಲ ಮಾತನ್ನು ಮನಸ್ಸಿನ ಮೇಲೆ ತೆಗೆದುಕೊಳ್ಳುವುದಿಲ್ಲ.
ಏಳನೆಯದಾಗಿ, ಇವರು ಕ್ಷಮಿಸುವುದನ್ನು ಕಲಿತಿರುತ್ತಾರೆ. ತಮಗೆ ತಾವೇ ಮತ್ತು ಬೇರೆಯವರಿಗೂ ಕೂಡ ಕ್ಷಮಿಸುತ್ತಾರೆ. ಅವರ ಆಳವಾದ ರೂಢಿ ಕ್ಷಮಿಸುವುದು. ಜೀವನದಲ್ಲಿ ಒಂದೊಂದು ಸಾರಿ ಹೀಗಾಗುತ್ತದೆ, ಬೇರೆಯವರು ನಮಗೆ ಅನ್ಯಾಯ ಮಾಡುತ್ತಾರೆ, ಮೋಸ ಮಾಡುತ್ತಾರೆ, ನ್ಯಾಯಯುತವಾಗಿ ನಡೆದುಕೊಳ್ಳುವುದಿಲ್ಲ. ಇದರಿಂದ ಸಿಟ್ಟು, ದುಃಖ ಹೃದಯದಲ್ಲಿ ತುಂಬಿಕೊಳ್ಳುತ್ತದೆ. ಆದರ್ಶ ಮಹಿಳೆಯರು ಈ ನೋವನ್ನು ತಮ್ಮೊಳಗೆ ಜೀವಂತವಾಗಿರಿಸಿಕೊಳ್ಳುವುದಿಲ್ಲ. ಆದರ್ಶ ಮಹಿಳೆಯರು ಅವಕಾಶಗಳು ಅವರ ಕೈಯಿಂದ ಹೋದರೂ ಅವರು ತಮ್ಮನ್ನು ತಾವು ದೂಷಿಸುವುದಿಲ್ಲ. ಎಂಟನೆಯದಾಗಿ, ಪಾಸಿಟಿವ್ ಕಂಪನಿ ಆರಿಸುವುದು. ಕೆಲವು ಮಹಿಳೆಯರು ಯಾವಾಗಲೂ ಬೇರೆಯವರ ಬಗ್ಗೆ ಕೆಟ್ಟದ್ದನ್ನು ಮಾತನಾಡುತ್ತಾರೆ. ನಾವು ಜಾಸ್ತಿ ಸಮಯ ಈ ಮಹಿಳೆಯರೊಂದಿಗೆ ತೆಗೆದರೆ ಅವರ ನಕಾರಾತ್ಮಕ ಶಕ್ತಿಯು ಕೂಡ ನಮ್ಮನ್ನು ಆವರಿಸುತ್ತದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.